ದಾದಂದು ಪರಮ ಪೂಜ್ಯ ಅಷ್ಟಣ್ಣರು ಬಾರಿ ಪೊರ್ಲುಡು ವಿಸ್ತಾರವಾದ ಪಂಡದಾಂಡು. ವೇದಿಕೆಡು ಪುರಾಣಿಕ್ ಸರ್ ಉಲ್ಲೇರು, ಪ್ರಕಾಶ್ ಸರ್ ಉಲ್ಲೇರು, ಅಂಚನೆ ಪುರುಷಣ್ಣೆ ಒಂಜಿ ಕೆಲವು ದಿನೊಡ್ದಿಂಚಿ ಯಾನು ಸುರೂಕು ಯಾನು ಅಭಿನಂದನೆ ಪನ್ಪುನು VishwaHinduParishad. ಪಂಡ ಕಲಾವಿದರನ್ನ ಬಂಗ ಮೋಣೆಗೆ ಬಣ್ಣ ಪಾಡುದು ಯಕ್ಷಗಾನವಾಡು ನಾಟಕವಾಡು ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ತೆ ನಮ್ಮ ಅಷ್ಟಮಿಡ್ದು ಉದ್ದಗು ನಡತೊಂದು ಬರೊಂದೆಂಡು. ಕಲಾವಿದರು ದುಃಖಡುಲ್ಲೇರು, ಬೇಜಾರುಲ್ಲೇರು, ಆತಂಕ ಪ್ರತಿ ವೇದಿಕೆಡ್ಲ ಆತಂಕ ಪೋಡಿಗೆ. 10 ಗಂಟೆ ಅನ್ನೋ ವ್ಯವಸ್ಥಾಪಕರು ಬತ್ತು ಪನ್ಪೇರು ಪೊಲೀಸ್ ಬೈದನಂತೆ ಮೆಲ್ಲ ಪಾತೇರು, ಕಲಾವಿದ ಮೆಲ್ಲ ಪಾತೇರು ನಿಂಚ ಯಕ್ಷಗಾನೋಡಾವಡು ನಾಟಕೋಡಾವಡು ಮೆಲ್ಲ ಪಾತೆರ ಗುಟ್ಟ ನಾಟಕವನ್ನು ಆಪುಜ ಮೆಲ್ಲ ಪಾತಿರ್ಲೆ ಮೆಲ್ಲ ಪಾತಿರ್ಲೆ ಪಂಡ ಪಂಡದಿತ್ತೆ ಇಲ್ಲಲ್ಲ ಅವೇ ಅಭ್ಯಾಸ ಆತನಿತ್ತೆ ಬಡಿದಿನಡ ಮೆಲ್ಲ ಪನ್ಪಿ ಒಣಸ್ ಪಾಡ ಪೊಲೀಸ್ ಬೈದನು. ಸಾಂಸ್ಕೃತಿಕ ವೇದಿಕೆಗೆ ಒಂಜಿ ಬಾರಿ ಮಲ್ಲ ಅಡ್ಡಿ ಆತನ ಪಂಡ ಎಂಕ್ಲೆಗ್ ಆತಂಕೋಡು ನಾಟಕ ಮಲ್ಪುನು ಒಂಜಿ ಪಾತ್ರದೊಲೈ ಪೋಯರೆ ಬಂಗಾತನ ನಮ್ಮ ಜಿಲ್ಲಾಡಳಿತದ ಈ ವ್ಯವಸ್ಥೆ ಒಂಜಿ ಪಾತ್ರ ಮಲ್ಪೆರೆ ಪೋಡಿಗೆ ಪಾತ್ರ ವೇದಿಕೆಗೆ ಬತ್ತನಾಡ ಅವು ಕಲಾವಿದರಿಗೆ ಮಾತ್ರ ಬೇನೆ ಗೊತ್ತಾಪಿನ. ಒಂಜಿ ಪಾತ್ರ ವೇದಿಕೆಗೆ ಬಂದಾಗ ಆ ಮೀಟ್ರ್ ಸೈರಂದ ಶಬ್ದ ಕೇಳು ಬರತನ್ನ ಕೂ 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 ಎನ್ನ ಪಾತ್ರ ಪೋಂಡು ಪೊಲೀಸ್ ದಡೆ ಪೋಂಡು ಎನ್ನ ಪಾತ್ರ ಕಟ್ ಹಾಪುಂಡು ಅಡೆಗೆ. ದಯ ಬಂದಾಗ ವ್ಯವಸ್ಥಾಪಕರು ಬರ್ಪೇರಪ್ಪಗ ಬೈದೇರು ಒಂಚೂರು ಫಾಸ್ಟ್ ಮಲ್ಪ ಎಂಚಿನ ಫಾಸ್ಟ್ ಮಲ್ಪುಂಡು ರೈಲು ಎಂಕ್ಲು ರೈಲು ಪೋಪಿನ ರಂಗಭೂಮಿ ಪಂಡ ಅಂಚತ್ತು ಎಲ್ಲೆ ಮಲ್ಪೆರ್ಲಾಪ್ಜಿ ಮಲ್ಲ ಮಲ್ಪೆರ್ಲಾಪ್ಜಿ ಯಕ್ಷಗಾನಲ ಅಂಚಿನೆ ಐನು ಕಟ್ ಮಲ್ಪೆರೆ ಆಪ್ಜಿ ತುಂಡು ಮಲ್ಪೆರೆ ಆಪ್ಜಿ. ಇತ್ತೆ ಕಲಾವಿದರ ದಾದಾತನ ಮಂಡ ಈ ಆಪುಲ ಇಜ್ಜ ಇನಿ ಫುಲ್ ನಾಟಕ ಆವ ಆವ 2 ಗಂಟೆದಲ್ಲಿ ಮುಗಿಪೆರೆ 10 ಗಂಟೆದಲ್ಲಿ ಮುಗಿಪೆರೆ ಬಂತೇನೆ ಆವ ಆವ. ಸುಬ್ರಹ್ಮಣ್ಯ ದೇವಸ್ಥಾನ ಅವಲ ಅಂಚಿನ ಒಂಜಿ ಮಲ್ಲ ನಮ್ಮ Tulunad ದ ಒಂಜಿ ದೇವಸ್ಥಾನ ಪಂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅವಲು ಸಾನು ಪೊಲೀಸ್ ಬರ್ತದೆ ನಾಲೇ ಸೀನ್ ಆತೀನಿ ಎಂಕಲ್ನ ದೇವರ ದೇವ ಅವು ಮೇಕಪ್ ದೆಪ್ಪುನಾಗ ಏತು ಬೇಜಾರಾಪುಂಡು ನಾನು ಆಲೋಚನೆ ಮಲ್ಪಡು ಜಿಲ್ಲಾಡಳಿತ ದಯಪನ್ನಾಗ ಕಲಾವಿದರನ ಕಣ್ಣ ನೀರು ಯಾಪಲ ಎಡ್ಡೆ ಆತು. ಯಕ್ಷಗಾನಲ ಅಂಚೆನೆ ಉಂತನಗ ಮಲಮಲ್ಲ ವೇಷಲು ಬೊಕ್ಕ ಬರೋಡು ಕೆಲವು ವೇಷಲು ಮಾತ ಪ್ರವೇಶ ಆತನ ರಂಗಸ್ಥಳಡು ಬೊಕ್ಕದ ವೇಷ ಬೈಜಿ ಆರು ಪೊಲೀಸ್ ಉಂತಯರು ಆ ವೇದಿಕೆಗೆ ಪೂರ ವೇಷಲ್ಲ ಬತ್ತದ ಒಂಜಿ ಆಕಲ್ನ ಒಂಜಿ ಆತಂಕದ ಕ್ಷಣ ಮೋನೆ ಆ ಬಣ್ಣ ಪಾಡ್ದದು ಒಂಜಿ 4 ಗಂಟೆಗೆ ವೇಷ ಬಣ್ಣ ಕುಲ್ಲೋಡಾಪು ಆ ವೇಷ ವೇದಿಕೆಗೆ ಬೈಜಿ ಬಣ್ಣ ದೆಪ್ಪುನಗ ಆ ಕಲಾವಿದನ ಮನಸ್ಸಿಗೆ ಏತು ಬೇರೆ ನೇನು ಜಿಲ್ಲಾಡಳಿತ ತೂವಡು ಆಲೋಚನೆ ಮಲ್ಪಡು ದಯಮಲ್ತದ ಒಂಜಿ ಎಡ್ಡೆ ಅಧಿಕಾರಿಲೇನು ಎಂಕ್ಲೆಗ್ ಸಪ್ಲೈ ಮಲ್ಪಲೆ ದಾರಿ ಬಣ್ಣ ಒಂದು ಹೃದಯವಂತ ಅಧಿಕಾರಿ, ಸಾಂಸ್ಕೃತಿಕ ಲೋಕನುತ್ತ ಶಶಿಕುಮಾರ್ ಇತ್ತೆ ಆರೆ ಎಂಕುಲೊಟ್ಟಿಗೆ ಕುಲಂತೇರು ಬರ್ತದೆ. ಒಂದು ಅಧಿಕಾರಿ, ಒಂದು ಹೃದಯವಂತ ಕಲಾವಿದರನ್ನ ಭಂಗ ತೆರೆದಿನಂಚಿನ ಅಧಿಕಾರಿ. ಕಾನೂನು ಮಾತೆರೆಗಳ ಉಂಡು, ಕಾನೂನು ದುಮ್ಮಲ ಇತ್ತು ಇತ್ತೆಲ್ಲ ಉಂಡು. ಅಕ್ಲು ಕೇನಿ ಕೊಡ್ಲೆ ಪನ್ಪಿನ ಎಂಕುಲು ಕಾನೂನು ಪಾಲನೆ ಮಲ್ತೊಂದಿಲ್ಲ, ಮಲ್ಪುಲೆ ಏರ್ಲ ಮಲ್ಪೊಂಜಿ ಪನ್ಪುಜೆರ್, ಎಂಕುಲ್ಲ ಐಕ್ ಬದ್ಧ ಆದುಲ್ಲ. ಆಂಡ ಕಲಾವಿದರಿಗೆ ಒಂಜಿ ಸಾಂಸ್ಕೃತಿಕವಾದ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು, ನಮ್ಮ ಉತ್ಸವಗಳು, ವರ್ಷಗೊರ ಉತ್ಸವ ಆಪಿನ ಆ ಉತ್ಸಾಹನೇ ಬೇತೆ. ನಮ್ಮ ಊರ್ದ ದೇವಸ್ಥಾನದ ಒಂಜಿ ಉತ್ಸವ ಆಪಿನ ಬಂಡಾಗ ಊರ್ದ ಜನಕ್ಕುಲೆಗ್ ಒಂಜಿ ಉತ್ಸಾಹನೇ ಬೇತೆ. ಇತ್ತೆ ಆ ಉತ್ಸಾಹನೇ ಇಜ್ಜಿ. ದಯಪಂಡ ಸಾಂಸ್ಕೃತಿಕವಾದ ದಾಲ ಇಜ್ಜಿ, ನಡಪೆರಜ್ಜಿ, ಆ ಸುತ್ತು ಬಲಿ, ಉಪತೆನ್ಮ ಸುತ್ತು ನಲ್ಪ ಸುತ್ತು ಆ ದೇವರನ್ನ ಅವು ಚೆಂಡೆ ವಾದ್ಯೋಡು ಬೇತೆ ಬೇತೆ ರೀತಿಯ ಒಂಜಿ ವೈಭವನೇ ಬೇತೆ. ಅವು ಆಯರ ಚಾನ್ಸ್ ಇಜ್ಜಿ. ನಾನು ದೈವದ ಅಕ್ಲು ಉಲ್ಲೇರು ಇನ್ನು ಮಾತೆರ್ಲ ಬೈದೇರು ದೈವದ ಚಾಕಿರಿ ಮಲ್ಪನಕ್ಲು ಮೋನೆ ಮಾತೆರ್ನಲ್ಲ ಎಲ್ಲಿ ಆತಂದು ದಯಪಣ್ಣಗ ಆತಂಕ ಎಲ್ಲಂಜಿ ಕೋಲ ಆಪುಂಡ ಇಜ್ಜ, ದೈವಲೆಗ್ ಪೇರ್ ಕೊರ್ರೆ ಆಪುಂಡ ಇಜ್ಜ. ಈ ಆತಂಕದ ಕ್ಷಣ ಕಂತಿನ ಒಂದು ಏತು ಸರಿ ಹೆಂಗ್ ಗೊತ್ತಿಜ್ಜಿ. ಶರಣನ್ನೇ ಬಾರಿ ಬುಡ್ಪಾದ ಬಾರಿ ಸವಿಸ್ತಾರವಾದ ಪಂತೇರು, ಕರೆಕ್ಟಾದ ಪಂತೇರ. ಮಾತಾ ಕಡೆಟ್ಲು ಮನದಲ್ಲಿ ಸುದ್ದಿ ಒಂಜಿ ಒಂಜಿ ಇರುವ ದಿನಕ್ಕೆ ತುಂಬ ಕೊಡಿಯಲ್ ಬೈಲ್ರಿ ಅನ್ನ ಮಿತ್ರೆ ಕೊಡಿಯಲ್ ಬೈಲ್ ಪಂಡೇರು ಇಂಚ ಇಂಚ ಒಂಜಿ ವ್ಯವಸ್ಥೆ ಉಂಡು, ಶೋ ಬುಕ್ ಆತಂದತ್ತ ಅಂದು ಬುಕ್ ಆತಂದು ದಾದ ಮಲ್ಪುನು ಬಾರಿ ನಮ್ಮ ಪರಿಸ್ಥಿತಿ ಬಜಿ ಆಳುಂಡು ಕಾಪಿಘಾಟ ನಮ್ಮ ದಾದಾಂಡ ಮಲ್ಪಡತ್ತ ಅಂದು ಕೊಡಿಯಲ್ ಬೈಲು ಒಂಜಿ ಇರುವ ದಿನಕ್ಕೂ ದುಂಬೆ ಬಂದಿತ್ತೇರು. ಎಂಕುಲು ಒಂಜಿ ಧೈರ್ಯ ಇತ್ತಂದ್ರೆ ದೇವರ ದಯವಿಟ್ಟು ನಮ್ಮ Tulunad ಪಂಡ ಒಂಜಿ ದೈವ ದೇವರು ಬಕ್ಕ ಪವಿತ್ರ ಕ್ಷೇತ್ರ ಇತ್ತಿನಂಚಿನ ನಮ್ಮ Tulunad. ಆ ನಾಡು ನಮ್ಮ ಪುಟ್ಟದ ನಮ್ಮ ಹೆಮ್ಮೆ ಪಡವಡು. ಅಂಚಾದ ಐಕುಲ್ನ ಶಕ್ತಿ ನಮ್ಮ ಪಿರವಡು ಖಂಡಿತವಾಗ್ಲೂ ಉಂಡು. ದೈವಳನ ಶಕ್ತಿ ಉಂಡು, ಆ ದೇವರನ ಶಕ್ತಿ ಉಂಡು, ಖಂಡಿತ ಉಂಡು. ಅಂಚಾದ ಕಲಾವಿದರಿಗೆ ತೊಂದರೆ ಆವ ಅನ್ನೋದು ಒಂಜಿ ಮನಸ್ಸು ಒಂಜಿ ಗ್ರಹಿಕೆ ಇತ್ತಂದು ಗಟ್ಟಿ ಅವು ಪೂರ ಮಸ್ತ್ ಹಾಳಾಣು ಬಂದಾಗ ಇತ್ತ ಪ್ರತಿ ಕಡೆಟ್ ಕೆಲ 10 ಗಂಟೆದಲ್ಲ ಮುಗಿಪ್ಲೆ ಬಂಡ ದಾದೇನು ಮುಗಿಪು ಈ ವ್ಯವಸ್ಥೆಗೆ ಜಿಲ್ಲಾಡಳಿತ ಅವಡು. ಇನಿ ನಮ್ಮ ಮಾತೆಲ್ಲ ಪ್ರೀತಿದ ವೇದವ್ಯಾಸ ಕಾಮತ್ಜಿ ಈ ಬಗ್ಗೆ ಅಧಿವೇಶನ ಪಂತೇರಿ ಇರೆಗ್ ಅಭಿನಂದನೆ ಸರ್. ದಯಪಂಡ ಸವಿಸ್ತಾರವಾದ ಪಂತರು, ಸರ್ಕಾರಕ್ಕೆ ಮುಟ್ಟಲೇಕ ಪಂತರು, ಅಕ್ಲು ಮುಟ್ಟು ನಮ್ಮ ದಾದ ಮಲ್ಪೆರೆ ಭಾರಿ ಶೋಕ್ ಪಂತೇರು. ಪ್ರತಿಯೊರ್ಲು ಪಾತೇರು, ಭರತನ್ನೇ ಪಾತೇರ್ದೇರು, ಉಮನಾಥ್ ಕೋಟ್ಯನ್ರು ಪಾತೇರ್ದೇರು, ಪ್ರತಿಯೊರಿಲ್ಲ ರಾಜೇಶನ್ನೇ ಪಾತೇರ್ದೇರು. Tulunad ಪಂಡಿಕೊಳ್ಳೆ ನಮ್ಮ ಮಾತೆರ್ಲ ಒಂಜಿ ಈ ವೈಭವನು ಕೂಡ ಪಿರ ಕನಯರ ನಮ್ಮ ಮಾತೆರ್ಲ ಪ್ರಯತ್ನ ಮಲ್ತೊಂದುಲ್ಲೆರ್. ಅಂಚಾದೀನಿ ಪ್ರತಿ ಒಂಜಿ ಕ್ಷೇತ್ರದ ಸಂಘಟನೆಲ ಪದಾಧಿಕಾರಿಗಳ ಬೈದೇರು, IT ಕೆಲಸ ಮಲ್ಪುನ ಪ್ರತಿಯೊಂಜಿ ರಂಗಭೂಮಿ ಅವಡು, ನಮ್ಮ ಸೌಂಡ್ ವ್ಯವಸ್ಥೆ ಅವಡು, ಪ್ರತಿಯೊರಿಲ ಬೈದನಿಕ್ಲೆ ಅಭಿನಂದನೆ ಪನ್ಪೆ. ನಮ್ಮ Tulunadu ಇಂಚಿನ ಒಗ್ಗಟ್ಟು ಬಾರಿ ಸಮೇತ ಬೊಕ್ಕ ಇನಿ ಬಾರಿ ಪೊರ್ಲದೊಂಜಿ ಒಗ್ಗಟ್ಟನ್ನು ನೆಕ್ಕ ಕಾರಣ VishwaHinduParishad. ಅಭಿನಂದನೆ ಪನ್ಪೆ. ನಮ್ಮ ಪುರಾಣಿಕ್ ಸರ್ ಆರ್ ಮುರಲ್ಲ ಫಸ್ಟ್ ಮೀಟಿಂಗಿಗೆ ಬರ್ತದೆ ಭಾರಿ ಶೋಕ್ ಎಂಕ್ಲೆಗ್ ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಈ ರೀತಿ ಪೋಡು, ಈ ರೀತಿ ಪೋಡು, ಒಂಜಿ ಹಿರಿಯ ಒಂಜಿ ಅರ್ನ ಚೌಕಟ್ಟು, ಆ ಚೌಕಟ್ಟಡೆ ಪೋಯಿ ನಮ್ಮ ಕಾನೂನನ್ನು ಮೀರ್ದು ಪೋಪಿನ ಬೊಡ್ಚಿ. ಬೊಕ್ಕ ಏರ್ಲ ಆ ಮೀಟಿಂಗ್ ದಾಲ ಮಿನಿ ಬೇತೆ ನಮ್ಮ ಜಾತಿ ಧರ್ಮದ ಬಗ್ಗೆ ಪಾತೆರ್ನ ಅಲ್ಪನೆ ಕಡಿವಾಣ ಪಾಡ್ದೇರು. ಇಂಕ ಅವು ಭಾರಿ ಇಷ್ಟ ಅಣ್ಣಿ, ಭಾರಿ ಖುಷಿ ಅಣ್ಣಿ. ಅಂಚಾದ ಖಂಡಿತವಾಗ್ಲ ನಂಗೆ ನ್ಯಾಯ ದಿಕ್ಕೊಂಡು ಪೋಡಿಚ್ಚಿ ಪ್ರತಿ ಕಲಾವಿದರನ್ನ ಮೋನೆಟ್ಲ ತೆಲಿಕೆ ಒಪ್ಪಾಡು, ಎಲ್ಲಿ ಆಪಿನ ಬೊಡ್ಚಿ ಮೋನೆ ದೇವರು.